ಸಿರುಗುಪ್ಪ ತಾಲೂಕಿನ ತೆಕ್ಕಲಕೋಟೆ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಪಿಯುಸಿ ಕಾಲೇಜಿನಲ್ಲಿ ಅಪರಾಧ ತಡೆ ಮಾಸಾಚರಣೆ ಹಾಗೂ ಮಾದಕ ದ್ರವ್ಯ ವಸ್ತುಗಳ ವಿರೋಧಿ ದಿನವನ್ನು ಆಚರಿಸಲಾಯಿತು. ಅಮಲು ಬರಿಸುವಂತಹ ಮಾದಕ ವಸ್ತುಗಳ ಸೇವನೆಯಿಂದ ಮನುಷ್ಯ ಅನೇಕ ದೈಹಿಕ ಹಾಗೂ ಮಾನಸಿಕ ಕಾಯಿಲೆಗಳಿಗೆ ಒಳಗಾಗಿ ತನ್ನ ಜೀವನವನ್ನೇ ಕಳೆದುಕೊಳ್ಳುತ್ತಾನೆ ಹಾಗೂ ಆರ್ಥಿಕವಾಗಿ ದಿವಾಳಿ ಕೂಡ ಆಗುತ್ತಾನೆ. ಇದರಿಂದ ಕುಟುಂಬ ಹಾಗೂ ಸಮಾಜದ ಮೇಲೆ ಕೆಟ್ಟ ಪರಿಣಾಮ ಉಂಟಾಗುತ್ತದೆ. ಸಮಾಜ ಮಾದಕ ವಸ್ತುಗಳಿಂದ ಮುಕ್ತವಾಗಿರಬೇಕು. ಮಾದಕ ವಸ್ತುಗಳ ಬಳಕೆ ಹಾಗೂ ಅಕ್ರಮ ಸಾಗಾಣಿಕೆಯಿಂದ ಉಂಟಾಗುವ ಸಮಸ್ಯೆಗಳ ಬಗ್ಗೆ ಜಾಗತಿಕವಾಗಿ ಅರಿವು ಮೂಡಿಸುವ ಸಲುವಾಗಿ ಮಾದಕ ವಸ್ತುಗಳ ದುರುಪಯೋಗ ಮತ್ತು ಕಾನೂನು ಬಾಹಿರ ಸಾಗಾಟ ವಿರೋಧಿ ದಿನವನ್ನು ಆಚರಿಸಲಾಗುತ್ತದೆ. ಹಾಗೂ ಅಪರಾಧವನ್ನು ಕಂಡಾಗ ಧೈರ್ಯದಿಂದ ಮುಂದೆ ಬಂದು ಸಾಕ್ಷಿ ಹೇಳಬೇಕು. ಹಿಂಜರಿದರೆ ಸಾಕ್ಷ್ಯಾಧಾರಗಳ ಕೊರತೆಯಿಂದ ತಪ್ಪಿತಸ್ಥರು ತಪ್ಪಿಸಿಕೊಂಡು ಮತ್ತೆ ಮತ್ತೆ ಅಪರಾಧ ಮಾಡುವಲ್ಲಿ ತೊಡಗುತ್ತಾರೆ ಎಂದು ತೆಕ್ಕಲಕೋಟೆ ಸಿಪಿಐ ಸುಂದೇಶ್ ಹೊಳೆಯಣ್ಣನವರ್ ತಿಳಿಸಿದರು. ದುಶ್ಚಟಗಳಿಗೆ ಮಕ್ಕಳು ಮತ್ತು ಯುವಕರು ಹೆಚ್ಚು ಬಲಿಯಾಗುತ್ತಿದ್ದಾರೆ. ಮಾದಕ ವಸ್ತುಗಳ ಮಾರಾಟ ಹಾಗೂ ಸಾಗಾಣಿಕೆ ಕಾನೂನು ಬಾಹಿರ ಎಂದು ಗೊತ್ತಿದ್ದರೂ ಇದರ ದಂಧೆ ಎಗ್ಗಿಲ್ಲದೆ ನಡೆಯುತ್ತಿದೆ. ಡ್ರಗ್ ಮಾಫಿಯಾ ಹತೋಟಿಗೆ ತರಲು ವಿಶ್ವದೆಲ್ಲೆಡೆ ಕಾನೂನು ಪ್ರಯತ್ನಗಳು ನಡೆಯುತ್ತಿವೆ. ಆದರೆ ಇದನ್ನು ಬುಡ ಸಮೇತ ಕಿತ್ತು ಹಾಕಲು ಸಾಧ್ಯವಾಗ್ತಾ ಇಲ್ಲ. ಪ್ರತಿಯೊಬ್ಬ ನಾಗರಿಕನು ಈ ಬಗ್ಗೆ ಜಾಗೃತಿಯನ್ನು ಹೊಂದಿ ವಿಶ್ವವನ್ನ ಮಾದಕ ವಸ್ತುಗಳಿಂದ ಮುಕ್ತವಾಗಿಸುವ ಜವಾಬ್ದಾರಿಯನ್ನ ತೆಗೆದುಕೊಳ್ಳಬೇಕಿದೆ ಎಂದು ತೆಕ್ಕಲಕೋಟೆ ಪಿಎಸ್ಐ ಶಾಂತಮೂರ್ತಿ ತಿಳಿಸಿದರು. ಪ್ರಬಂಧ ಹಾಗೂ ಭಾಷಣ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ವಿತರಿಸಲಾಯಿತು. ಪ್ರಾಂಶುಪಾಲ ಕೊಟ್ಟೂರು ಬಸಪ್ಪ, ಉಪನ್ಯಾಸಕರಾದ Marigadi Lingappa K, Rajendra A, Shrikumar H, Huligamma KH, Akeeb Javed T, Husenappa, Ramalakshmi, Sidlingappa ಹಾಗೂ ವಿದ್ಯಾರ್ಥಿಗಳು ಇದ್ದರು. Rajasab, NKS TV4, Siruguppa.
ಅನ್ನೋದನ್ನು ಇದಿರುವುದಿಲ್ಲ ಅಲ್ವಾ? ಅವಳು ಹೇಳ್ತಾ ಹೇಳ್ತಾ ಏನು ಹೇಳು, ಪೊಲೀಸ್ ಇಲಾಖೆಯವರು ಜಗಳ ಎಲ್ಲ. ಈ ವೇದಿಕೆ ಮೇಲೆ ಆಸೀನರಾದಂಥ ಪ್ರಾಂಶುಪಾಲರೇ ಹಾಗೂ ಉಪನ್ಯಾಸಕರೇ ಹಾಗೂ ಇಲ್ಲಿ ನೆರೆದಂಥ ನನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ನಮ್ಮ ಸಹೋದ್ಯೋಗ PSI ಶಾಂತಮೂರ್ತಿಯವರೇ ಹಾಗೂ ನನ್ನ ಸಿಬ್ಬಂದಿ ವರ್ಗದವರೇ, ಭಾಳ ಚೆನ್ನಾಗಾಯ್ತು ಇವತ್ತು. ಈ ಡಿಬೇಟ್ ಮಾಡೋದ್ರಿಂದ ಏನಾಗ್ತದೆ, ನಾವು ವಿಚಾರ ಮಾಡ್ಬೇಕಾಗ್ತದೆ. ಬರೀ ನಾವು ಬಂದು ನಿಂತು ನಮ್ದೇ ಹೇಳಿ ಹೋಗ್ಬಿಡ್ಬೇಕಾಗ್ತದೆ. ನಾವು ಹೇಳೋದ್ರ ಪ್ರಮಾಣದಲ್ಲಿ ಅವನ್ ನಮ್ಮ ಸರ್ಕಾರ ಏನ್ ಮಾಡ್ಬಿಟ್ಟದ, ಲೈಸೆನ್ಸ್ ಕೊಟ್ಟ ಕುಡ್ಲಿಕ್ಕೆ ಇಟ್ಬಿಟ್ರ. ಅಂದ್ರೆ ನಾವು ಯಾರು ಬೇಕು ಕುಡಿಬೋದು, ಬೇಡಾದ್ರೆ ಬಿಡ್ಬೋದು. ಸರ್ಕಾರದವ್ರು ಏನು ಲೈಸೆನ್ಸ್ ಕೊಟ್ಟಾರಲ್ಲ, ಅದನ್ನ ಬಿಟ್ಟು ಬೇರೆದವ್ರು ಮಾರಾಟ ಮಾಡಿದ್ರೆ, ಹೆಚ್ಚಿನ ಪ್ರಮಾಣ ಸೇಲ್ ಮಾಡಿದ್ರೆ, ಸಂಗ್ರಹ ಮಾಡಿ ಇಟ್ಕೊಂಡ್ರ, ಸಾಗಾಟ ಮಾಡಿದ್ರೆ ಏನಾಗ್ತದೆ, ಅದು ಅಪರಾಧ. ಅಪರಾಧ. ಇದು ನಮ್ದೇನದ ಮಾದಕ ದ್ರವ್ಯ. ಇದು ಗಾಂಜಾ, ಅಫೀಮು, ಬ್ರೌನ್ ಶುಗರು, ಕೋಕೀಮು, ಇವು ನಮ್ಮ ದೇಶದಲ್ಲೇನೋ ಬೆಳೆದಿಲ್ಲ. ಇದು ನಮ್ಮಲ್ಲಿ ಪ್ರಾಮುಖ್ಯವಾಗಿ ಹೆಚ್ಚು ಬೆಳೆದಂದ್ರೆ ಗಾಂಜಾ. ನಿಮ್ಮ ಊರಾಗ ಬೆಳಿತಾರ ಗೊತ್ತ, ನೋಡಿದಿರಾ?
ಅದು ಈ ಕಾಂಗ್ರೆಸ್ ಕಸ ಇರ್ತದಲ್ಲ, ಆ ಟೈಪ್ ಇರ್ತದೆ, ಇಷ್ಟೇ ಹತ್ರ ಬರ್ತದೆ ಹೊಲದಲ್ಲಿ ಆ ಗಿಡ. ಅದನ್ನ ಏನ್ ಮಾಡ್ತಾರೆ ನಮ್ಮ ಮೊದಲ ಪೂರ್ವ.
ಬೇಕು ಬೇಕಂತಾನೆ ಹೆಣ್ಮಕ್ಳೇ ಎಲ್ಲ ಅತ್ಯಾಚಾರ ಮಾಡ್ತಾರೆ, ಕೊಲೆ ಮಾಡ್ತಾರೆ. ಹೆಣ್ಮಕ್ಳು ದೌರ್ಜನ್ಯ ಕಡಿಮೆ ಮಾಡ್ಬೇಕು ಫಸ್ಟ್, ಅದನ್ನ ಮಾಡಿ. ನನ್ಗೆ ಇದು ಮಾತಾಡ್ಬೇಕಂತ ಫಸ್ಟ್ ಕಾನ್ಸೆಪ್ಟೇ ಇಲ್ಲ. ಇದ್ರ ಬಗ್ಗೆ ಬಂದಾಗೆಲ್ಲ ಮಾತಾಡಿರೋದು. ಎಲ್ಲಾದರೂ ಹೆಣ್ಮಕ್ಳ ಮೇಲೆ ಪ್ರತಿ ಒಂದು ಅದ್ರ ಮೇಲೆ ದೌರ್ಜನ್ಯಗಳು ಏನೇ ಮಾಡಲಿ, ಇದು ಅಂತಲ್ಲ, ಬೇರೆ ಬೇರೆ ಅದರಲ್ಲಿ ತುಂಬ ಜನ ನೋಡ್ಬಿಟ್ಟಿದ್ದೀನಿ ನಾನು. ಆದರೂ ಸರ್ಕಾರ ಇವ್ ಮಾಡ್ತಾರೆ ಅಂತ ಸಾಲ ಇದೆಲ್ಲ ಮಾಡ್ತಾರೆ ಇವರು ಪೊಲೀಸು ಅವರು ಅಮೌಂಟ್ ಕೊಟ್ಟರೆ ಹಂಗೆ ಬಿಟ್ಬಿಡ್ತಾರೆ.